Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 101. ಇಂದಿನ ಸಂಚಿಕೆಯಲ್ಲಿ ಬಾಲ್ಕನಿಯಲ್ಲಿ ನಿಂತಿದ್ದ ಹುಡುಗಿ ಹಿಂದಿನಿಂದ ನಡು ಬಳಸಿ, ಈ ಸರ್ಪ್ರೈಸ್ ಇಷ್ಟ ಆಯ್ತಾ ಎಂದ ವಿಕಾಸ್. ಚಂದು thanks ಎಂದಳು. ವಿಕಾಸ್, ಅಷ್ಟೇನಾ, ಇಷ್ಟೆಲ್ಲ ಪ್ಲಾನ್ ಮಾಡಿದ್ದೀನಿ, ನೀನೇನೋ ಒಂದೇ ಬಾರ್ thanks ಹೇಳಿ ಮುಗಿಸ್ತಿದ್ಯಾ? ಬೇಡಪ್ಪ, ನಾನಿದಕ್ಕೆಲ್ಲ ಒಪ್ಪಲ್ಲ, ನಾನು ಬೇರೇನೋ ಕೇಳ್ತೀನಿ ಕೊಡು ಎಂದ. ಚಂದು ಅವನ ಕಡೆ ತಿರುಗಿ ವಿಕಾಸ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನಿಮಗೆ ಏನು ಬೇಕು ಕೇಳಿಕೊಡ್ತೀನಿ ಎಂದಳು. ವಿಕಾಸ್ ತನ್ನ ಕೆನ್ನೆ ತೋರಿಸಿ ಮುತ್ತು ಕೊಡು ಎನ್ನುವಂತೆ ಸನ್ನೆ ಮಾಡ್ದ. ಮುಂದೆ ವಿಕಾಸ್ ಮಾತಿಗೆ ಚಂದು ಅವನ ಕೆನ್ನೆಗೆ ಮುತ್ತಿಟ್ಟು, ಈ ರೂಮ್ನಲ್ಲಿ ಎಷ್ಟೊಂದು ಮೆಮೊರೀಸ್ ಇದೆಯಲ್ವಾ ಎಂದರೆ ವಿಕಾಸ್ ಕೂಡ, ಇದೇ ಜಾಗದಲ್ಲಿ ನೀನು ಹೇಗೆ ನನ್ನ ಕಾಡಿಸಿದ್ಯಾ, ನಿನ್ನ ಪುಟ್ಟ ಹೃದಯದಲ್ಲಿ ಈ ವಿಕಾಸ್ನ ತುಂಬಿಸ್ಕೊಂಡಿದ್ಯಾ ಎಂದು ನಸುನಕ್ಕು ತುಂಬ ಚೆನ್ನಾಗಿತ್ತು ಆ ದಿನಗಳು. ಮೊದಮೊದಲ ನೋಟ, ಮೊದಮೊದಲ ಸ್ಪರ್ಶ, ಮೊದಮೊದಲ ಮುತ್ತು, ಹೀಗೆ ಎಲ್ಲ ಇಲ್ಲೇ ನಡೆದಿದ್ದು ಎಂದು ನಗುತ್ತಾ, ಮೊದಲು ನನ್ನ ತುಂಬ ಕಾಡಿಸ್ಬಿಟ್ಟೆ ಕಣೆ ಕುಳ್ಳಿ ಎಂದು ನಗುತ್ತಾ ಚಂದು ಭುಜದ ಮೇಲೆ ಕೈ ಹಾಕಿ, ನೋಡು ಹೇಗಿದ್ಯಾ ನನ್ನ ಬಿಟ್ಟು ಎಂದು ಅವಳ ಸಿಂಗಿಂಗ್ ಕಾಂಪಿಟೇಷನ್ನಲ್ಲಿ ಹಾಡುತ್ತಿದ್ದ ಫೋಟೋನ ತೋರಿಸ್ದ. ಆ ಫೋಟೋ ನೋಡುತ್ತಾ ಚಂದು ಕೂಡ ನಗುತ್ತಾ, ಆಗಲೇ ಚೆನ್ನಾಗಿದೆ ಎಂದು ನಕ್ರೆ ವಿಕಾಸ್, ಇವಾಗ ಏನಾಗಿದ್ಯಾ, ಚೆನ್ನಾಗಿಲ್ವಾ ಎಂದ ಹುಪ್ಪು ಗಂಟಿಗೆ. ಚಂದು, ಇಲ್ಲ, ಒಂದು ಮಗುವಿನ ತಾಯಿಯಾಗಿದ್ದೀನಿ ಅಲ್ವಾ ಎಂದರು. ವಿಕಾಸ್, ಅದೆಲ್ಲ ಕಾಮನ್ ಕಣೆ ಹುಡುಗಿ, ಮದುವೆ, ಸಂಸಾರ, ಮಕ್ಕಳು ಅಂತ ಇದ್ರೇನೆ ಈ ಲೈಫ್ ಫುಲ್ಫಿಲ್ ಆಗೋದು ಎಂದ. ಚಂದು ನಗುತ್ತಾ, ಹೇಗಿದ್ದರೂ ಈಗ ವೇದಾಂತಿಯಾಗಿದ್ದೀರಾ ಎಂದಳು ಅಣಕಿಸುವಂತೆ. ವಿಕಾಸ್ ನಗುತ್ತಾ, ವೇದಾಂತಿಯಾದರೂ ತಿರ್ಬೋಕಿಯಾದರೂ ಹೆಣ್ಣಿಂದ ಎನ್ನುತ್ತಾರೆ, ಅದು ನನ್ನ ಜೀವನದಲ್ಲಿ ನಿಜವಾಗಿದೆ. ಮೋಸ ಮಾಡಿ ನೋವು ಮಾಡಿದವಳು ಒಬ್ಬಳು ಹುಡುಗಿನೇ, ಬಟ್ ನನ್ನ ಲೈಫ್ಗೆ ಅವಳು ಬಂದು ನಾನು ಕೊಟ್ಟ ನೋವು ಅವಮಾನನ ಸಹಿಸಿ ನನ್ನನ್ನೇ ಬದಲಿಸಿದವಳು ಕೂಡ ಒಂದು ಹುಡುಗಿನೇ. ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾಳೆ, ಹಾಗೆ ಹೆಣ್ಣಿಂದ ಜೀವನ ಉಳಿಸೋದು ಗೊತ್ತು, ಹಾಗೆ ನಾಶ ಮಾಡೋದು ಗೊತ್ತು ಅಲ್ವಾ ಎಂದ ತನ್ನ ಗತ ನೆನೆದು. ಚಂದು, ಹೀಗೆ ಯಾಕದೆಲ್ಲ ಎಂದಳು. ವಿಕಾಸ್ ತಲೆ ಕೊಡವಿ ಬೇಕು ಕಣೆ ಹುಡುಗಿ, ಹಳೆಯದನ್ನು ನೆನಿಬೇಕು, ನೆನೆದ್ರೆ ಜೀವನ ಎಷ್ಟು ಬದಲಾಗಿದೆ ಎಂದು ಗೊತ್ತಾಗೋದು ಎಂದು ಹೇಳಿ ಅಲ್ಲೇ ಪಕ್ಕದಲ್ಲಿ ಕೂತಿದ್ದ ಚಂದು ನಡುನ ಬಳಸಿ, ಅದಕ್ಕೆ ನನಗೆ ಹೆಣ್ಣು ಮಗು ಅಂದರೆ ಇಷ್ಟ ಎಂದ. ಚಂದು, ಹೌದಪ್ಪ, ನೀವು ಕೇಳಿದ ತಕ್ಷಣ ಕೊಡೋಕೆ ನಾನೇನು ಕುಂತಿಯಲ್ಲ, ಮಂತ್ರ ಪಠಿಸಿ ನಿಮಗೆ ಹೆಣ್ಣು ಮಗು ಕೊಡೋಕೆ ಎಂದಳು. ವಿಕಾಸ್, ಇದೊಳ್ಳೆ ಕತೆ ಆಯಿತು ಕಣೆ. ಅಲ್ಲ ಕುಳಿ, ನಾನೇನು ಮಂತ್ರ ಪಠಿಸಿ ಮಗು ಮಾಡ್ಕೊ ಅನ್ನ ಇಲ್ಲವಲ್ಲ? ಏನಾದರೂ ನೀನು ಹೇಳಿದ್ದಕ್ಕೂ ನಾನು ಹೇಳಿದ್ದಕ್ಕೂ ಸಂಬಂಧ ಇದೆಯಾ? ಕುಳ್ಳಿ, ಏನೋ ಒಂದು ಮಾತಾಡೋದೇ ಆಯಿತು ಇದ್ರದ್ದು ಎಂದು ಶೋಲ್ಡರ್ನಲ್ಲಿ ಅವಳ ಶೋಲ್ಡರ್ಗೆ ಗುದ್ದಿದ. ಅವನ ಮಾತಿಗೆ ಮೂತಿ ತಿರುಗಿಸಿ ಹೋಗುವ ಹುಡುಗಿ ಕೈ ಹಿಡಿದು, ಚಂದು ನಾನು ನಿನ್ನ ಜೊತೆ ಮಾತಾಡಬೇಕು ಎಂದ. ಚಂದು ಅವನ ಸೀರಿಯಸ್ ಟೋನ್ ನೋಡಿ ಹಿಂದೆ ತಿರುಗಿ ಏನು ಹೇಳಿ ಎಂದಳು ಅವನ ಪಕ್ಕ ಕೂತು. ವಿಕಾಸ್, ಚಂದು ಅದು ನಾವು ವಂಶವರ ಮನೆಗೆ ಹೋಗಬೇಕು ಎಂದ. ಚಂದು, ನಾನು ಬರಲ್ಲ, ಅಲ್ಲಿ ಆರ್ಯನ್ ಸಾರ್ ಇರ್ತಾರೆ ಎಂದಳು. ವಿಕಾಸ್ ಅವಳನ್ನು ತನ್ನೆದೆಗೆ ಹೊತ್ತಿ ಹಿಡಿದು ಮನದಲ್ಲೇ, ಅವನೇ ಕಣಮ್ಮ ನಿನಗೆ ಮರುಜೀವ ಕೊಟ್ಟವನು, ಅವನಿಗೆ ಅಟ್ಲೀಸ್ಟ್ ಶಾಂತಿ ಕೋರುವುದು ನಮ್ಮ ಧರ್ಮ ಎಂದು ಚಂದು ಹಾಗೆಲ್ಲ ಹೇಳಬೇಡ ಎಂದು ಚಂದು ಮುಖನ ನೋಡಿ ಈಗ ಆರ್ಯನಿಲ್ಲ ಎಂದ. ವಿಕಾಸ್ ಮಾತಿಗೆ ಚಂದು, ಹೋ ಫಾರಿನ್ಗೆ ಹೋಗ್ತಾರೆ ಅಂತ ನಾನು ಸಿಂಗಿಂಗ್ ಕಾಂಪಿಟೇಷನ್ನಲ್ಲಿದ್ದಾಗ ಮಾತಾಡೋರು ಎಂದಳು. ವಿಕಾಸ್ ಕತ್ತಾಡಿಸಿ, ಇಲ್ಲ ಚಂದು, ಆರ್ಯನ್ ಇನ್ನು ಮುಂದೆ ಯಾರ ಮುಂದೆನೂ ಬರದಂಥ ಊರಿಗೆ ಹೋಗಿದ್ದಾನೆ ಎಂದ. ಚಂದು ಹುಬ್ಬು ಬೆಸೆದು ಕನ್ಫ್ಯೂಸ್ನಲ್ಲಿ ಅಂದರೆ ಏನು ಎಂದಳು. ವಿಕಾಸ್ is no more ಎಂದ ಬೇಸರದಲ್ಲೇ. ಚಂದು, ವಾಟ್ ಅಂದರೆ ಆರ್ಯನ್ ಸರ್ ಡೆತ್ ಆಗಿದ್ದಾರಾ? ಯಾವಾಗ, ಹೇಗೆ ಎಂದಳು ಶಾಕ್ನಲ್ಲಿ. ವಿಕಾಸ್, ಹಾರ್ಟ್ ಅಟ್ಯಾಕ್ ಆಯಿತು ಎಂದ. ಚಂದು, ಪಾಪ ಇಷ್ಟು ಚಿಕ್ಕ ವಯಸ್ಸಲ್ಲೇ ಹೀಗಾಗಬಾರ್ದಿತ್ತು ಎಂದು ವಿಕಾಸ್ ಮುಖ ನೋಡಿ, ಅದಕ್ಕೆ ನೀವು ಅವರ ಹೆಸರು ಹೇಳಿದ್ರು ಕೋಪ ಮಾಡ್ಕೊಳ್ದೇ ಇದ್ದೀರಾ, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಮುಖ ಗಂಟಿಗ್ತಿತ್ತು ಎಂದಳು. ವಿಕಾಸ್ ಮನದಲ್ಲೇ ಮೊದಲು ಅವನ ಮೇಲೆ ಕೋಪ ಇತ್ತು, ನನ್ನ ಹೆಂಡತಿನ ಅವನು ಲವ್ ಮಾಡೋದು ಇಷ್ಟ ಇರಲಿಲ್ಲ. ಬಟ್ ಈಗ ಅವನು ತನ್ನ ಪ್ರೀತಿ ಎಷ್ಟಿದೆ ಎಂದು ತೋರಿಸಿ ನಾನು ನಿನಗಿಂತ ಜಾಸ್ತಿ ಪ್ರೀತಿ ಮಾಡ್ತೀನಿ ಎಂದು ನಿನ್ನ ಉಳಿಸೋಕೆ ತನ್ನನ್ನೇ ತ್ಯಾಗ ಮಾಡಿದ್ದಾನೆ, ಅದಕ್ಕೆ ಅವನ ಪ್ರೀತಿಗೆ ನನ್ನ ಶಲ್ಯೂಟ್ ಎಂದುಕೊಂಡ. ತಕ್ಷಣ ಚಂದು, ಹಾಗಾದರೆ ನಾನು ಬರ್ತೀನಿ, ಹೋದವರು ದೇವರು ಅಂತಾರೆ ಪಾಪ ಎಂದು ನನ್ನ ಬಳಿ ಅವರು ಕೆಟ್ಟದಾಗಿ ನಡೆದುಕೊಂಡಿಲ್ಲ, ಅವರು ನನ್ನ ಇಷ್ಟಪಟ್ಟಿದ್ರು ಅನ್ನೋದು ಬಿಟ್ಟರೆ ಅವರು ಒಳ್ಳೆ ಗುಡ್ ಪರ್ಸನ್ ಎಂದು ವಿಕಾಸ್ ಶೋಲ್ಡರ್ಗೆ ಹೊರಗೆ, ಅರೀ ವಂಶಿ ಅಂಕಲ್ನ ನೋಡೋಕೆ ಬೇಜಾರಾಗತ್ತೆ, ಪಾಪ ಅಪ್ಪ ಇದ್ದಾಗ ಅವರು ಬಂದು ಎಷ್ಟು ಚೆನ್ನಾಗಿ ಮಾತಾಡ್ಸೋರು ಎಂದಳು. ವಿಕಾಸ್ ತನ್ನವಳಿಗೆ ಕಾಣದಂತೆ ತನ್ನ ಕಣ್ಣೀರನ್ನು ಒರೆಸ್ಕೊಂಡು, ನಾವು ತಾನೇ ಏನು ಮಾಡೋಕ್ಕೆ ಸಾಧ್ಯ ಚಂದು, ಅವರಿಗೆ ಸಮಾಧಾನ ಮಾಡಬಹುದು ಅಷ್ಟೆ ಎಂದು, ಸರಿ ರೆಡಿಯಾಗು ಹೋಗಿ ಬರೋಣ ಎಂದ. ವಿಕಾಸ್ ಮತ್ತು ಲಕ್ಷ್ಮಿ ಫ್ಯಾಮಿಲಿ ಪೂರ್ತಿ ವಂಶಿಯವರ ಮನೆಗೆ ಒಟ್ಟಾಗೆ ಹೋಗ್ತಾರೆ. ಎದುರಲ್ಲೇ ನಗು ಮುಖದಲ್ಲಿ ರಾರಾಜಿಸುವ ಆರ್ಯನ್ ಫೋಟೋ ನೋಡಿ ಚಂದುಗೆ ಬೇಜಾರಾಗುತ್ತೆ. ವಿಕಾಸ್ ಎಲ್ಲರನ್ನ ನೋಡಿ ಮಾತಾಡಿಸ್ದ. ವಂಶಿಯವರು ಚಂದು ಮುಖ ನೋಡಿ ಹೇಗಿದ್ಯಮ್ಮ ಎಂದರು. ಚಂದು, ಚೆನ್ನಾಗಿದ್ದೀನಿ ಅಂಕಲ್ ಎಂದು, ಸಾರಿ ಅಂಕಲ್, ನನಗೆ ಆರ್ಯನ್ ಸರ್ ಬಗ್ಗೆ ಕೇಳಿ ತುಂಬ ಬೇಜಾರಾಯಿತು ಎಂದು ಬೇಸರದಲ್ಲೇ ಹೇಳ್ತಾಳೆ. ಆರ್ಯನ್ ತಾಯಿ ತಮ್ಮ ಬಾಯಿನ ಮುಚ್ಕೊಂಡು ಅಳುತ್ತಾ, ಏನು ಮಾಡೋದು, ಅವನು ಪಡ್ಕೊಂಡು ಬಂದಿದ್ದು ಅಷ್ಟೇ ಕಣಮ್ಮ ಎಂದರು. ಚಂದು ಆರ್ಯನ್ ಫೋಟೋ ನೋಡಿ ಕೈ ಮುಗಿದು, ಸರ್ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದಳು. ಚಂದು ಕೈ ಮುಗಿದು ಹಿಂದೆ ತಿರುಗುವಾಗ ಫೋಟೋ ಇಟ್ಟಿದ್ದ ಕಬೋರ್ಡ್ ಡ್ರಾ ಸೌಂಡ್ ಆಗುತ್ತೆ. ಚಂದು ತಕ್ಷಣ ಹಿಂದೆ ತಿರುಗಿ ನೋಡಿದ್ರೆ ಅವಳ ಸೀರೆ ಕುಚ್ಚು ಆ ಡ್ರಾ ಹ್ಯಾಂಡಲ್ಗೆ ಸಿಕ್ಕಿ ಓಪನ್ ಆಗಿತ್ತು. ವಂಶಿಯವರು ಅದನ್ನು ನೋಡಿ ಬಂದು ಅವಳ ಸೀರೆ ಕುಚ್ಚನ್ನ ಬಿಡಿಸಿ ನೋಡಿದ್ರೆ ಅಲ್ಲಿ ಒಂದು ಬಾಕ್ಸ್ ಕಾಣುತ್ತೆ. ಅದನ್ನು ನೋಡಿದವ್ರಿಗೆ ಕಣ್ತುಂಬಿ ಬಂತು. ಆರ್ಯನ್ ಚಂದುಗೆ ಪ್ರಪೋಸ್ ಮಾಡಿ ರಿಂಗ್ ಕೊಡಬೇಕು ಎಂದುಕೊಂಡಿದ್ದ. ತುಂಬ ಸುಂದರವಾಗಿ ಆರ್ಡರ್ ಕೊಟ್ಟು ಮಾಡಿಸಿದ್ದ ಮುತ್ತು ಪಚ್ಚೆ ರಿಂಗ್ ಅದು. ಅದನ್ನು ನೋಡಿದ ವಂಶಿಯವರು ಮನದಲ್ಲೇ, ಸಾರಿ ಕಣ ಮಗನೆ ಎಂದು ಚಂದು ಎಂದರು. ಚಂದು ಹೋಗ್ತಿದ್ದವಳು ಹಿಂದೆ ತಿರುಗಿ ಹೇಳಿ ಅಂಕಲ್ ಎಂದಳು. ವಂಶಿಯವರು, ಅದು ತಗೊಳ್ಳಮ್ಮ, ಇದು ನಿನಗೆ ಎಂದರು. ಚಂದು ಅದನ್ನು ನೋಡಿ ಸಾವಿನ ಮನೆಯಲ್ಲಿ ಇದೇನಿದು ಹೀಗೆ ಎಂದು ವಂಶಿ ಅವರನ್ನೇ ನೋಡುತ್ತಿದ್ಲು. ಅಷ್ಟೊತ್ತಿಗೆ ವಿಕಾಸ್ ಬಂದು ಚಂದು ಭುಜ ಹಿಡಿದು ತಗೋ ಚಂದು ಎಂದ. ಚಂದು ಯಾಕೆ ಎನ್ನುವಂತೆ ನೋಡಿದಳು. ವಂಶಿ ಅವರು, ನೋಡಮ್ಮ, ಇದು ನಿನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂತ ತಗೊಂಡಿದ್ವಿ, ಬಟ್ ನೀನು ಬೇರೆ ಆ ಪರಿಸ್ಥಿತಿನಲ್ಲಿ ಇದ್ದೆ, ಹಾಗೆ ಇಲ್ಲಿ ಆರ್ಯನ್ ಕೂಡ ಎಂದರು. ಚಂದು ವಿಕಾಸ್ ಮುಖ ನೋಡಿದ್ಲು. ವಿಕಾಸ್ ತಗೋ ಎನ್ನುವಂತೆ ಕಣ್ಣು ಸನ್ನೆ ಮಾಡ್ದ. ಚಂದು ಮೆಲ್ಲಗೆ ಅದನ್ನು ತಗೊಂಡು thanks ಎಂದಳು. ವಿಕಾಸ್ ಆ ರಿಂಗ್ ನೋಡಿ ಆರ್ಯನ್ ತುಂಬ ಪ್ರೀತಿಯಿಂದ ಇಟ್ಕೊಂಡಿದ್ದ ಅನ್ಸುತ್ತೆ ಎಂದುಕೊಂಡು, ಅಂಕಲ್ ನಾಳೆ ನೀವು ಈ ಅಡ್ರೆಸ್ಗೆ ಬನ್ನಿ ಎಂದ. ಆಹಾ ಕಾರ್ಡ್ನಲ್ಲಿ ಆರ್ಯನ್ ವಂಶಿ ಚಾರಿಟಿ ಎಂದಿದ್ದನ್ನು ನೋಡಿ ಏನಿದು ಎನ್ನುವಂತೆ ಮುಖ ಮಾಡಿದರು. ವಿಕಾಸ್, ಅಂಕಲ್ ಇದು ನಾವು ನಮ್ಮ ಫ್ಯಾಮಿಲಿ ಕಡೆಯಿಂದ ಮಾಡಿಸ್ತಿದ್ದೀವಿ, ಆರ್ಯನ್ ನೆನಪಿಗೆ. ಅವನಿಗೆ ನಾವೇನು ಮಾಡಿದರೂ ಕಡಿಮೆನೆ, ಬಟ್ ಇದರಿಂದ ಆರ್ಯನ್ ಥರದವ್ರಿಗೆ ಉಪಯೋಗ ಆಗಲಿ ಎಂದು ಯೋಚಿಸಿ ಈ ನಿರ್ಧಾರಕ್ಕೆ ಬಂದಿದ್ದೀವಿ, ಇಲ್ಲ ಎನ್ನಬೇಡಿ ಎಂದ. ದೇವರಾಜ್ ಅವರು, ಹ್ಞೂ ವಂಶಿ ಒಪ್ಪಿಕೋ, ನಾವಿಬ್ಬರು ಫ್ರೆಂಡ್ಸ್, ಜೊತೆಗೆ ದಯ ಕೂಡ ಏನಾದರೂ ಒಂದು ಸಮಾಜ ಸೇವೆ ಅಂತ ಮಾಡೋನು, ಇದೆಲ್ಲ ನಮ್ಮವರಿಗಾಗಿ ನಮ್ಮ ಕೈಲಾದದ್ದನ್ನು ಮಾಡೋ ಹಂಬಲ. ಅದಕ್ಕೆ ನಿನ್ನ ಪರ್ಮಿಷನ್ ಕೇಳ್ತಿದ್ದೀನಿ. ನಾಳೆ ನೀನೇ ಬಂದು ಇದನ್ನು ಇನಾಗ್ರೇಟ್ ಮಾಡಬೇಕು ಎಂದರು. ಚಂದುಗೂ ಖುಷಿಯಾಯಿತು. ಇಂಥ ಒಂದು ವಿಷಯ ನನಗೆ ಹೇಳಿಲ್ಲ ಎಂದು ಯೋಚಿಸಿ ವಿಕಾಸ್ ಕೈಯಲ್ಲಿ ಕೈ ಬೆಸೆದು ಅವನ ಮುಖ ನೋಡಿ ಕಣ್ಣಲ್ಲೇ ಖುಷಿಯಾಯಿತು ಎಂದು ತನ್ನ ತುಟಿನ ಬೆರೆದ್ಲು. ವಿಕಾಸ್ ಕೂಡ ಕಣ್ಣಲ್ಲೇ ಓಕೆ ಎಂದ. ಅಂತೂ ಆರ್ಯನ್ ವಂಶಿ ಚಾರಿಟಿನ ಅವನಿಗೆ ಧನ್ಯವಾದ ತಿಳಿಸೋಕೆ ಮಾಡಿದ್ದ ವಿಕಾಸ್. ಎಲ್ಲರೂ ಆರ್ಯನ್ ಮನೆಯಿಂದ ಹೋಟೆಲ್ಗೆ ಹೋಗಿ ಬರ್ತ್ಡೇ ಸ್ಪೆಷಲ್ ಎನ್ನುವಂತೆ ಒಳಗೆ ಬೇಜಾರಿದ್ದರೂ ಚಂದು ಖುಷಿಗಾಗಿ ನಗುನಗುತ್ತಾ ಸೆಲೆಬ್ರೇಟ್ ಮಾಡ್ತಾರೆ. ಎಲ್ಲ ಊಟ ಮುಗಿಸಿ ಮನೆಗೆ ಬಂದವರೇ ಮನಗಿದ್ರು. ವಿಕಾಸ್ ಮಾತ್ರ ಚಂದುನ ತನ್ನ ಎದೆ ಮೇಲೆ ಮಲಗಿಸ್ಕೊಂಡು ಯೋಚಿಸ್ತಿದ್ದ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.